ಏನು ಹೇಳಬೇಕು ಅಂದ್ರೆ, ಫಸ್ಟ್ ಆಫ್ ಆಲ್ ನನಗೆ ಚಾನ್ಸ್ ಕೊಟ್ಟಿದ್ದು ಬಾನಕ್ಕ ಅಂತ ಹೇಳ್ಬೋದು. ಯಾವ ಥರ ಚಾನ್ಸ್ ಅಂದರೆ,
Sir, camera look.
ತುಂಬ ಬಿಗಿನಿಂಗ್ ಡೇಸಿಂದ ನಾನು ಬಾನಕ್ಕನ ಜೊತೆಲಿ ಅವ್ರು ಮಾಡೋ ಪ್ರೊಡಕ್ಷನ್ಗಳಲ್ಲಿ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ, ಆರ್ಟಿಸ್ಟ್ ಆಗಿ, ಸೊ ಎಲ್ಲ ಕೆಲಸಗಳನ್ನು ಮಾಡ್ತಿದ್ದೆ. ಹೀಗೆ ಮಾಡ್ತಾ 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 ಹೆಚ್ಚು ಕಡಿಮೆ ನಾನು ಬಾನಕ್ಕನ ಜೊತೆಲಿ ಹತ್ತಿರ ಒಂದು 18 ವರ್ಷ ಜರ್ನಿ ಆಗಿದೆ. ಆ ಜರ್ನಿಲಿ ಅದಾದಮೇಲೆ ನಾನು ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ಆಸೆ ಶುರುವಾಯಿತು. ಶುರುವಾದಾಗ ಕತೆ ಅಂತ ಹುಡುಕ್ತಾ ಹೋದಾಗ ತುಂಬ ಕತೆಗಳು ಓದಿದೆ ಓದಿದೆ, ತುಂಬ ಬುಕ್ಗಳು ನೋಡಿದೆ. ಅದಾದ್ಮೇಲೆ ಯಾರೋ ನಂಗೆ ಹೇಳಿದ್ರು, ಅಯ್ಯೋ ಎಲ್ಲೆಲ್ಲೋ ಹುಡುಕ್ತಿದ್ಯಲ್ಲೋ, ನಿಮ್ಮ ಫ್ಯಾಮಿಲಿಯಲ್ಲೇ ಇದೆ ಕತೆ ಅಂದರು. ಫ್ಯಾಮಿಲಿ ಅಂದರೆ ಬಾನಕ್ಕ. ಸೊ ಅಂಕಲ್ ಬರೆದಿರೋ ಒಂದು ಬುಕ್ಕು ಒಟ್ಟಾರೆ ಕತೆಗಳು ಅಂತ ಒಂದು ಬುಕ್ ಇದೆ. ಆ ಒಟ್ಟಾರೆ ಕತೆಗಳಲ್ಲಿ ಒಂದು ಚಿಕ್ಕ ಕತೆ ಒಂದಿದೆ, ಅದು ವೇಷಗಳು ಅಂತ. ಆ ಕತೆ ಓದ್ತಿದ್ದಂಗೆ ನಂಗೆ ತುಂಬ ಇಂಟ್ರೆಸ್ಟ್ ಆಯಿತು, ತುಂಬ ಖುಷಿನೂ ಆಯಿತು. ಈ ಕತೆ ನಾನು ಮಾಡಲೇಬೇಕು ಅನ್ನಿಸ್ತು. ಬಾನಕ್ಕ ಹತ್ರ ಹೋಗಿ ಹೇಳಾದ್ಮೇಲೆ ಬಾನಕ್ಕ ಮುಂದಿಂದು ಆ್ಯಕ್ಷನ್ಗಳನ್ನ ಅವರೇ ಹೇಳಿದ್ರು, ಹಿಂಗೆ ಮಾಡು ಅಂತ.
ಈಗಾಗಲೇ ಕಿಶನ್ ಹೇಳಿದ ಹಾಗೆ, ಮತ್ತೆ ನಾನು ಮುಂಚೆನೂ ಹೇಳಿದೆ ದಟ್ ನನ್ನ ಕಿಶನ್ನ ನನ್ನ ತಮ್ಮನಾಗ ಅವನು ಇದ್ಕೊಂಡು ನನ್ನ ಜೊತೆನಲ್ಲೇ ಕೆಲಸನೂ ಮಾಡಿಕೊಂಡು, ನಾನು ಆಗ ETV ಇತ್ತು, ETVನಲ್ಲಿ ರಾಧಾ ಅನ್ನೋ ಒಂದು ಸೀರಿಯಲ್ಗೆ ಅಸೋಸಿಯೇಟ್ ಆಗಿ ಬಂದು ಅಸಿಸ್ಟೆಂಟ್ ಆಗಿ ಅಥವಾ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ, ಜೊತೆಗೆ ಅದರಲ್ಲಿ ಒಂದು ಪಾತ್ರ ಕೂಡ ಅವರು ನಿಭಾಯಿಸ್ತಾರೆ. ಸೊ ಹೀಗಾಗಿ ನಮ್ಮ ಒಡನಾಟ ಕೂಡ ನನಗೆ ನನ್ನ ಹಸ್ಬೆಂಡು ಕಿಟಪಯಿಂದ ಕಿಶನ್ ಪರಿಚಯ. ಅದು ಕಿಟಪ ಮೈನಸ್ ಮೈನಸ್ ಆದ್ರೂ ನನ್ನ ಇವನ ಸಂಬಂಧಕ್ಕೆ ಬಂದಾಗ ಇಲ್ಲಿ ಅಕ್ಕ ಮತ್ತೆ ತಮ್ಮನ ರೋಲು ಹೆಚ್ಚಾಗ್ತಾ ಹೋಗ್ತು. ಸೊ ಕಿಶನ್ ನನ್ಗೆ ಅಷ್ಟೇ ಆತ್ಮೀಯನೂ ಆಗಕ್ಕೆ ಶುರುವಾದ. ಅವನು ಮಾಡ್ತಾ ಇದ್ದಿದ್ದ ಪ್ರತಿಯೊಂದು ಪ್ರಯತ್ನಗಳನ್ನು ನಾನು ಗಮನಿಸ್ತಾನೆ ಬಂದಿದ್ದೀನಿ, ಗಮನಿಸ್ತಾನೆ ಇದ್ದೀನಿ. ತುಂಬ ಹಂಬಲ ಇದೆ ಅವನಿಗೆ. ಅವನು ಈ ಏನು ಇಂಡಸ್ಟ್ರಿನಲ್ಲಿ ತನ್ನ ಛಾಪನ್ನ ಅವನು ಮೂಡಿಸ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿರೋಂಥ ಹುಡುಗ. ಅವನಿಗೆ ನಮ್ಮ ಕಡೆಯಿಂದ, ಅಂದರೆ ಅವನೇ ಹೇಳ್ದ ಹಾಗೆ ಫ್ಯಾಮಿಲಿನೇ ಸಪೋರ್ಟ್ ಮಾಡದೆ ಹೋದರೆ ಇನ್ನು ಹೇಗೆ ಅಂತ ನನ್ನ ತಲೆಗೂ ಬಂತು. ಸೊ ಹಾಗಾಗಿ ನಾನು ಅವನು ಯಾವಾಗ ನನಗೆ ಅಪ್ಪ ಪಾವಂ ಹೇಳಿದ ಕಥೆಯಲ್ಲೂ ಈ ವೇಷಗಳು ಅನ್ನೋ ಒಂದು ಸಣ್ಣ ಕಥೆ ಅದು. ಆ ಕಥೆ ಒಟ್ಟಾರೆ ಕಥೆಯಲ್ಲೂ ಪ್ರಿಂಟ್ ಆಗುತ್ತೆ. ಸೊ ಅದನ್ನು ಅವನ ತೆಕ್ಕೆಗೆ ಯಾವಾಗ ಬೀಳುತ್ತೆ, ಅವನು ಅದನ್ನು ಓದ್ತಾನೆ, ತುಂಬ ಮೆಚ್ಚುಗೆ ಅವನಿಗೆ ಇಷ್ಟ ಆಗತ್ತೆ ಆ ಒಂದು ಕಥೆ. ಆ ಕಥೆಯನ್ನು ಇಟ್ಕೊಂಡು ನಾನು ಡೈರೆಕ್ಟ್ ಮಾಡ್ತೀನಿ. ನಾನು ಫಸ್ಟ್ ಟೈಮ್ ಡೈರೆಕ್ಟರ್ ಆಗಿ, ಇವಾಗವರೆಗೂ ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗು ಕೆಲಸ ಮಾಡಿದ್ದಾನೆ, ಸಂಜು ವೆಡ್ಸ್ ಗೀತಾ ಪಾರ್ಟ್ 2ನಲ್ಲೂ ಕೆಲಸ ಮಾಡಿದ್ದಾನೆ. ಹಲವಾರು ಸಿನಿಮಾಗಳಿಗೆ ಅವನು ಅಸೋಸಿಯೇಟ್ ಆಗಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಎಲ್ಲ ಮಾಡಿದ್ದಾನೆ. ಸೊ ಹೀಗೆ ಈಗ ತಾನೇ ಡೈರೆಕ್ಟರ್ ಆಗಬೇಕು ಅನ್ನೋ ಒಂದು ಏನು ಆಸೆ ಇತ್ತು ಅವನಿಗೆ, ಇಷ್ಟೊತ್ತಿಗಾಗಲೇ ಅವನಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಅದು ನನಗೆ ಖಂಡಿತ ಅದು ಅವನ ಆ ಹುರುಪು, ಅವನ ಕಾನ್ಫಿಡೆನ್ಸು, ಅವನ ಮಾತಿನ ಧಾಟಿ ಎಲ್ಲವೂ ಬದಲಾಗಿದೆ. ಹಳೆ ಕಿಶನನ್ನು ನಾನು ನೋಡಿದಾಗ ಈಗಿನ ಕಿಶನ್ ಒಂದು ಪಕ್ಕಾ ಮೋಲ್ಡ್ ಆಗಿದ್ದಾನೆ ಅಂತ ನನಗೆ ಅನ್ನಿಸ್ತು. ಅದ್ರ ಬಗ್ಗೆ ನಂಗೆ ತುಂಬ ಸಂತೋಷ ಇದೆ. ಸೊ ಇದೇ ಧೈರ್ಯ ಎಲ್ಲೂ ನೀನು ಕುಗ್ಗದೇ ಇರೋ ಹಾಗಾಗಲಿ, ಮತ್ತು ನನ್ನ ಅಪ್ಪನ ಆಶೀರ್ವಾದ ಕೂಡ ನಿನಗೆ ಸದಾ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಪುನೀತ್ ಅವರು ಆಶೀರ್ವಾದ ಕೂಡ ನಿನ್ಗೆ ಬೇಕು, ಅವರು ಆಶೀರ್ವಾದಿಸಲೇ ಒಂದು ಯಾಕೆ ಒಳ್ಳೆ ಕೆಲಸ ಅಂತಂದಮೇಲೆ ಅದಕ್ಕೆ ಆಶೀರ್ವಾದಗಳು ಬೇಕು ಅಂತ ಸಲ್ಲುತ್ತೆ ಕೂಡ ಅಂತ ನನ್ನ ಬಯಕೆ. ಅಪ್ಪನ ಹುಟ್ಟಿದ ಹಬ್ಬ ಇದೇ ಮಾರ್ಚ್ 15ಕ್ಕೆ ನಾವು ಅವರು 68ನೇ ಹುಟ್ಟುಹಬ್ಬನ ನಾವು ಆಚರಿಸಿದ್ವಿ. ಈಗ ಪುನೀತ್ ರಾಜ್ಕುಮಾರ್ ಅವ್ರ ಹುಟ್ಟುಹಬ್ಬ. ಸೊ ಹಾಗಾಗಿ ಎರಡೂ ಹಬ್ಬಗಳಲ್ಲಿ ಈ ಕಥೆ ನಿನ್ನ ಡೈರೆಕ್ಷನ್ ಕೂಡ ಒಂದು ಕಥೆಯಾಗಿ ಮೂಡಿ ಬಂದು ಸಿನಿಮಾನಲ್ಲಿ ರಿಲೀಸ್ ಆಗೋ ಹಾಗೆ ಆದಾಗ ಅದು ಒಂದು ದೊಡ್ಡ ಹಬ್ಬವೇ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ ಕಿಶನ್ ನಿಂಗೆ.
ಈ
ಥರದ ಕತೆ ಇರುತ್ತೆ ಅಂತ ಎಸ್ಪೆಷಲಿ.
ವೇಷಗಳು ಅಂದರೆ ಮನುಷ್ಯರಲ್ಲಿ ಸುಮಾರು ವೇಷಗಳು ಬರುತ್ತೆ. ಇದು ಅಂಕಲ್ ಬರ್ದಿದ್ದಾರೆ ಅಂದರೆ ಅವರು ಮೂಲತಃ ಬಳ್ಳಾರಿಯವರಾಗಿದ್ದು ಆ ಕಡೆದು ಒಂದು ನೇಟಿವಿಟಿ ಇಟ್ಕೊಂಡು ಅಲ್ಲಿನ ವೇಷಗಳು, ವೇಷಧಾರಿಗಳ ಒಂದು ಹೆಣ್ಣು ಮಗನ ಕತೆ ಬರೆದಿದ್ದಾರೆ. ಅದ್ರ ಮೇಲೆ ನಾವು ಕತೆ ತಗೊಂಡು ಹೋಗ್ತಾ ಇದ್ದೀವಿ.
ಅಂದ್ರೆ ಹಲವಾರು ವೇಷಗಳು, ಅಂದ್ರೆ ನಮ್ಮಲ್ಲೇ ನಂದೇ ಒಂದು ವೇಷ, ನೀವು ಎದುರುಗಡೆ ಕೂತಿರೋರು ನಿಮ್ಗಳದೇ ಒಂದೊಂದು ವೇಷ, ಪಕ್ಕ ಕೂತಿರೋ ಕಿಶನ್ದೇ ಒಂದು ಜೀವನದಲ್ಲಿ ಒಂದು ವೇಷ, ಎಲ್ಲರೂ ಒಂದು ವೇಷ ಧರಿಸೇ ಇರ್ತೀವಿ. ಅದರಲ್ಲಿ ಒಂದು ಕಾಮನ್ ಮ್ಯಾನ್ ಅಥವಾ ಅವನಿಗಿರುವಂಥ ಪ್ರಾಬ್ಲಮ್ ನಲ್ಲಿರುವಂಥದ್ದು, ಅಥವಾ ಈ ಕಡೆ ವೇಶ್ಯೆ ಅನ್ನೋರ್ದು ಒಂದು ಅವ್ರದ್ದೊಂದು ವೇಷ ಇರುತ್ತೆ. ಸೊ ಅದೆರಡರದ್ದು ಮಿಶ್ರಣ, ಒಂದು ಕಾಮನ್ ಮ್ಯಾನ್ ಆ್ಯಂಡ್ ಇಂಥವಾದಾಗ ಎಂಥೆಂಥ ಘಟನೆಗಳಾಗ್ಬಿಡ್ಬಹುದು ಅಂತ ತುಂಬ ನೈಜವಾಗಿರುವಂಥ ಕಥೆ ಅಂತ ಹೇಳಬಲ್ಲೆ.
ಅಂದ್ರೆ ಕಥೆಗೂ ಮತ್ತು ಸಿನಿಮಾಗೂ ಏನೆಲ್ಲ ಡಿಫ್ರೆನ್ಸ್ ಇರುತ್ತೆ ಸರ್? ಯಾಕಂದ್ರೆ ಒಂದು ಸಿನಿಮ್ಯಾಟಿಕ್ ಲಿಬರ್ಟಿ ಅಂತ ಇರುತ್ತೆ ಸಿನಿಮಾ ಮಾಡಬೇಕಾದ್ರೆ. ಏನಾದರೂ ಬದಲಾವಣೆಗಳು ಮಾಡಿದ್ರಾ ಆ ಕಥೆಯಲ್ಲಿ ಏನಾದರೂ ಅಂತ?
ಬದಲಾವಣೆ ತುಂಬ ದೊಡ್ಡ ದೊಡ್ಡ ಬದಲಾವಣೆ ಏನಿಲ್ಲ, ಬಟ್ ಸಿನಿಮ್ಯಾಟಿಕ್ ಆಗಿ ಏನು ಬೇಕು ನೋಡುಗರಿಗೆ, ಏನು ಬೇಕಾಗತ್ತೆ ಆ ಥರದ್ದೆಲ್ಲ ಎಲಿಮೆಂಟ್ ಇಟ್ಕೊಂಡು, ಹ್ಯಾಪಿನೆಸ್ಸು ಜೊತೆಲಿ ಆ ಪೇಯ್ನು ಆ ಥರದ್ದು ಇಟ್ಕೊಂಡು ಒಂದು ಕತೆ ಟ್ರಾವೆಲ್ ಮಾಡಿದ್ದೀವಿ. ಕತೆ ತುಂಬ ಚೆನ್ನಾಗಿ ಟ್ರಾವೆಲ್ ಆಗಿದೆ. ಸೊ ಈಗ ಕಂಪೋಸಿಂಗು ನೀವು ಕೇಳಿದ್ರೆ ಅನ್ಕೊತೀನಿ, ಇವತ್ತಿಂದ ಕಂಪೋಸಿಂಗ್ ಶುರು ಮಾಡಿದ್ದೀವಿ. ನೆಕ್ಸ್ಟು ಇವಾಗ ಕ್ಯಾಸ್ಟಿಂಗ್ ಒಂದು ಫೈನಲೈಸ್ ಮಾಡಬೇಕಾಗಿದೆ, ಮಾಡಿಲ್ಲ. ಸೊ ನೆಕ್ಸ್ಟ್ ಇನ್ನೊಂದು 15 ಡೇಸ್ ಒಳಗಡೆ ಫೈನಲೈಸ್ ಮಾಡ್ತಾ ಇದ್ದೀವಿ.
ಯಾರ್ಯಾರನ್ನ ಸೆಲೆಕ್ಟ್ ಮಾಡಿದೆ ಸರ್ ಕ್ಯಾಸ್ಟಿಂಗ್?
ಇನ್ನು ಕ್ಯಾಸ್ಟಿಂಗ್ ಇನ್ನೂ ಫೈನಲ್ ಮಾಡಿಲ್ಲ. ಸೊ ಒಂದಷ್ಟು ಆಪ್ಷನ್ಗಳಿದೆ, ಸೊ ನೋಡಿಕೊಂಡು ಮಾಡೋಣ ಅಂತ. ಒಂದು ರಂಗನಾಯಕಿ, ನಿಜವಾದ ರಂಗನಾಯಕಿನ ಹುಡುಕ್ತಾ ಇದ್ದೀವಿ.